ಒಬ್ಬ ರೌಡಿ ಶೀಟರ್, ಒಬ್ಬ ಬಾ ಶಾಸಕರ ಭವನಕ್ಕೆ ಬಾಂಬ್ ಇಟ್ಟವನು, ಬೆಟ್ಟಿಂಗ್ ಆ್ಯಪ್ಗಳನ್ನು ಪ್ರಮೋಷನ್ ಮಾಡ್ತಾ ಇದ್ದವನೊಬ್ಬ ಆರೋಪ ಮಾಡಿದ್ರೆ ಇದನ್ನ ಕೇಳ್ಕೊಂಡು ಸುಮ್ಮನೆ ಕುತ್ಕೊಂಡ್ಬಿಡ್ತೀವ? ಸಮೀರ ಇದನ್ನೇನೋ ನಾನು ಒಬ್ಬನೇ ಇಂಟ್ರೆಸ್ಟಲ್ಲಿ ಮಾಡ್ತಾ ಇದ್ದೀನಿ ಅನ್ನೋ ಥರ ಕಾಣಿಸ್ತು ಫಸ್ಟ್. ಚಿನ್ನಯ್ಯ ಬಂದಾಗ ಅವ್ನು ಯಾರಂತಲೇ ನಮ್ಗೆ ಗೊತ್ತಿಲ್ಲ ಅನ್ನೋ ಥರ ಎಲ್ಲ ಇಲ್ಲ. ತೆರಿಗೆ ಹಣದಲ್ಲಿ ಖರ್ಚು ಮಾಡಿಸಿ, ಗುಂಡಿ ತೋರಿಸಿ, I P S ಆಫೀಸರ್ಗಳನ್ನ ಮಳೆಯಲ್ಲಿ ನಿಲ್ಲಿಸಿ, ಜಿಗಣೆಯಲ್ಲಿ ಕಟ್ಟಿಸಿ, ವಿಚಾರಣೆಗೆ ಯಾವಾಗ ಕರೆದ್ರು ಹಾಜರಾಗ್ತೀವಿ ಅನ್ನೋ ಥರ ಎಲ್ಲ ದೊಡ್ಡ ದೊಡ್ಡ ಶೋ ಕೊಟ್ಟು ಇವತ್ತು ನೋಟಿಸ್ಗಳನ್ನು ಕೊಡ್ಲಿಕ್ಕೆ ಮನೆ ಹತ್ರ ಹೋದ್ರೆ ನೋಟಿಸ್ಗಳನ್ನು ಇಸ್ಕೊಳ್ಳೋಕ್ಕೂ ಯಾರು ಇಲ್ಲ, ನೋಟಿಸ್ಗಳನ್ನು ಅಂಟಿಸ್ ಬರ್ತಾ ಇರುವಂತಹ ಪರಿಸ್ಥಿತಿ ಬಂದು ತಲುಪಿದೆ. ಯಾವುದು ಯಾವ ಸಮಯದಲ್ಲಿ ಕರೆದ್ರು ವಿಚಾರಣೆಗೆ ಬರ್ತೇವೆ, ಇದಕ್ಕೆ ಸಂಬಂಧಪಟ್ಟ ನಾವು ಎಲ್ಲ ಸಾಕ್ಷಿಗಳನ್ನು ಒದಗಿಸ್ತೇವೆ ಅಂದವರು ಇವತ್ತು ಸಾಕ್ಷಿಗಳಿಗೆ ಸ್ಕ್ವಾಶ್ ಯಾಕೆ ಮಾಡಕ್ಕೆ ಹೇಳ್ತಾ ಇದ್ದಾರೆ ಕೇಸ್.
ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ News Hunt Karnataka. ನಾನು ನಿಮ್ಮ manju gowda. dharmasthala ದ ವಿಚಾರದಲ್ಲಿ ದೊಡ್ಡ ಬೆಳವಣಿಗೆ ಆಗಿ ಹೋಗಿದೆ. ಈ ಒಂದು ಬೆಳವಣಿಗೆ ಹಿಂಗೆ ಆಗುತ್ತೆ ಅನ್ನೋದನ್ನ ಆರಂಭದ ದಿನಗಳಿಂದಲೂ ಕೂಡ ಹೇಳ್ಕೊಂಡು ಬಂದಂತಹ Kirik Keerthi ಅವರು ಇವತ್ತು ನನ್ನ ಜೊತೆಗಿದ್ದಾರೆ. ಯಾವುದು ಆ ದೊಡ್ಡ ಬೆಳವಣಿಗೆ ಅನ್ನೋದು ಈಗ ಆಲ್ರೆಡಿ ನಿಮಗೆ ಹಿಂಟ್ ಸಿಕ್ಕಿರುತ್ತೆ, ಸಾಕಷ್ಟು ಮಾಧ್ಯಮಗಳಲ್ಲಿ ನೋಡಿದರೆ. ಆದರೆ ಇನ್ ಡೀಟೇಲ್ ಆಗಿ ಈ ಬುರುಡೆ ಗ್ಯಾಂಗ್ ಈಗ ಯಾವ ಹೊಸ ಆಟಕ್ಕೆ ಪ್ಲಾನ್ ಮಾಡ್ಕೊಂಡಿದೆ, ಯಾವ ಹೊಸ ದಾಳವನ್ನ ಕೋರ್ಟ್ನ ಮುಂದೆ ಉರುಳಿಸ್ತಾ ಇದೆ ಅನ್ನೋದನ್ನ ಡೀಟೇಲ್ ಆಗಿ ಮಾತನಾಡಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಆ ಕಳೆದ ಒಂದು ಎರಡೂವರೆ ಮೂರು ತಿಂಗಳಿಗಿಂತ ಮುಂಚೆ ಈ ಒಂದು ಮಾತನ್ನ ಹಿಂಗಿಂಗೆ ಆಗತ್ತೆ, ಹಿಂಗಿಂಗೆ ಆಗತ್ತೆ, ಯಾರು ಹೋರಾಟ ಮಾಡ್ತಿರೋದು ಅದನ್ನ ನೋಡಿ ಮಾಡಿ, ಈ ರೀತಿ ಒಂದಷ್ಟು ಅನುಮಾನಗಳನ್ನ ಜನರ ಮುಂದೆ ಇಡೋದ್ರ ಮೂಲಕ ಈ ಒಂದು ಹೋರಾಟಕ್ಕೆ ಅಥವಾ dharmasthala ದ ಪರವಾದ, ಸೌಜನ್ಯ ಪರವಾದ, ಎರಡರೂ ಪರವಾದ ಹೋರಾಟಕ್ಕೆ ನೀವು ಎಂಟ್ರಿ ಕೊಟ್ಟಿದ್ರಿ. ಇವತ್ತು ಅದೇ ಬುರುಡೆ ಗ್ಯಾಂಗ್ ನೀವು ಹೇಳಿದ್ದಂತೆಯೇ ನಡೆದುಕೊಳ್ತಾ ಇರೋದನ್ನ ನೋಡಿದಾಗ Kirik Keerthi ಅವರಿಗೆ ಏನನ್ಸುತ್ತೆ?
ಇಲ್ಲ, this is predicted. ನಾನಂದರೆ ನಾನು ಡೇ ಒನ್ನಲ್ಲಿ ನಾವು ಹೇಳಿದಾಗ ಜನ ಅದನ್ನು ಏ ಇವನು ನಿಮ್ದು ಸೌಜನ್ಯ ವಿರೋಧಿ, ಇವನು dharmasthala ದಿಂದ ಪೇಮೆಂಟ್ ತಗೊಂಡು ಮಾಡ್ತಾನೆ. ಸ್ವಾಮಿ, ನಾನು ಸತ್ಯ ಹೇಳ್ತಾ ಇದ್ದೆ ಅಷ್ಟೇ. ಸತ್ಯ ಬಿಟ್ಟು ಅವತ್ತು ಅವತ್ತು ಏನೂ ಹೇಳಿಲ್ಲ, ಇವತ್ತು ಅದನ್ನ ಹೇಳ್ತಾ ಇರೋದು. ಯಾಕಂದರೆ ನಮ್ಗೆ ತುಂಬ ಕ್ಲಿಯರಾಗಿ ಗೊತ್ತಿತ್ತು ಯಾರು ಮಾತಾಡ್ತಾ ಇದ್ದಾರೆ ಮತ್ತು ಯಾರ ಬಗ್ಗೆ ಮಾತಾಡ್ತಿದ್ದಾರೆ ಅಂತ. ಸಮಾಜ ಸುಧಾರಕನೊಬ್ಬನ ಬಗ್ಗೆ, ಒಂದು ಪ್ಯಾರಲಲ್ ಗೌರ್ಮೆಂಟ್ ನಡೆಸ್ತಾ ಇರುವ ಒಬ್ಬ ವ್ಯಕ್ತಿಯ ಬಗ್ಗೆ, ಇಡೀ ಕರ್ನಾಟಕದ ಜನರ ಶ್ರೇಯೋಭಿವೃದ್ಧಿಗೆ ಸಾಕಷ್ಟು ಕೆಲಸ ಮಾಡಿರುವವರ ಬಗ್ಗೆ ಒಬ್ಬ ರೌಡಿ ಶೀಟರ್, ಒಬ್ಬ ಬಾ ಶಾಸಕರ ಭವನಕ್ಕೆ ಬಾಂಬ್ ಇಟ್ಟವನು ಮತ್ತು ಬೆಟ್ಟಿಂಗ್ ಆ್ಯಪ್ಗಳನ್ನು ಪ್ರಮೋಷನ್ ಮಾಡ್ತಾ ಇದ್ದವನೊಬ್ಬ ಆರೋಪ ಮಾಡಿದ್ರೆ ಇದನ್ನು ಕೇಳ್ಕೊಂಡು ಸುಮ್ಮನೆ ಕುತ್ಕೊಂಡ್ಬಿಡ್ತೀವ? ಕೂತ್ಕೋಬೇಕಾ? ಅವರು ಆರೋಪ ಮಾಡ್ತಿದ್ದಾರೆ ಅಂತಂದರೆ ಅವರ ಯೋಗ್ಯತೆ ಫಸ್ಟ್ ಗೊತ್ತಾಗಬೇಕಲ್ಲ ಸ್ವಾಮಿ. ಫಸ್ಟ್ ಅವ್ರು ಯಾರು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಫಸ್ಟ್ ತಿಳ್ಕೋಬೇಕಲ್ಲ. ಮಾಡೋ ಪ್ರತಿ ಆರೋಪಗಳನ್ನು ನಂಬಿ ಒಂದು ಎ ಐ ವಿಡಿಯೋ, ಅದರ ಡಿಸ್ಕ್ಲೈಮರ್ನಲ್ಲೇ ತುಂಬ ಸ್ಪಷ್ಟವಾಗಿ ನಾನು ಈ ವಿಡಿಯೋದಲ್ಲಿ ಯಾವುದೇ ಸ್ಟಡಿ ಮಾಡಿಲ್ಲ, ಯಾವ ಸಾಕ್ಷಿಯನ್ನು ಮಾತಾಡಿಸಿಲ್ಲ, ಯಾವ ವಿಕ್ಟಿಮನ್ನು ಮಾತಾಡಿಸಿಲ್ಲ, ಯಾವ ಲೀಗಲ್ ಒಪಿನಿಯನ್ ತೊಗೊಂಡಿಲ್ಲ, ಜನ ಏನು ಮಾತಾಡ್ತಿದ್ದಾರೋ ಅದರ ಆಧಾರದ ಮೇಲೆ ನಾನು ವೀಡಿಯೋ ಮಾಡಿಬಿಡ್ತಿದ್ದೀನಿ ಅಂತ ಡಿಸ್ಕ್ಲೈಮರ್ ಹಾಕಿಬಿಟ್ಟಂತಹ ವಿಡಿಯೋ ನೋಡ್ಕೊಂಡು ಇಡೀ ರಾಜ್ಯ ಅದನ್ನು ನಂಬಿ ಮಿಲಿಯನ್ ಗಟ್ಟಲೆ ವ್ಯೂಸ್ಗಳನ್ನು ಕೊಟ್ಟು ಅವನನ್ನು ದೊಡ್ಡ ಹೀರೋ ಅನ್ನೋ ಥರ ಮಾಡಿ ಅವನ ಪರವಾಗಿ ಒಂದಿಷ್ಟು ಜನ ಇನ್ಫ್ಲೂಯೆನ್ಸರ್ಗಳೆಲ್ಲ ನಿಂತ್ಕೊಂಡು, ಹಾಂ ನಾವು ಹೇಳಿದ್ವಿ ಇವೆಲ್ಲ ಪ್ರತಿಯೊಬ್ಬರೂ ಸಹಿತ ಸಮೀರಾ ಇದನ್ನೇನೋ ನಾನೊಬ್ಬನೇ ಇಂಟ್ರೆಸ್ಟಲ್ಲಿ ಮಾಡ್ತಾ ಇದ್ದೀನಿ ಅನ್ನೋ ಥರ ಕಾಣಿಸ್ತು ಫಸ್ಟು. ಚಿನ್ನಯ್ಯ ಬಂದಾಗ ಅವ್ನು ಯಾರಂತಲೇ ನಮಗೆ ಗೊತ್ತಿಲ್ಲ ಅನ್ನೋ ಥರ ಎಲ್ಲ ಆಯಿತು. ಆಮೇಲೆ ಗೊತ್ತಾಗಿದ್ದೇನೋ ಎಲ್ಲ ಒಂದೇ ಗ್ಯಾಂಗ್ನವರು. ಆಡಿಸ್ತಾ ಇರೋರು ಯಾರು? ತಿಮರೋಡಿ, ಮಟ್ಟಣ್ಣ, ವಿಠಲಗೌಡ, ಜಯಂತ, ಇವರುಗಳು ಈ ಆಟನ ಇವ್ರನ್ನೆಲ್ಲ ಇಟ್ಕೊಂಡು ಒಂದೊಂದು ಕಡೆಯಿಂದ ಆಡಿಸ್ತಾ ಇದ್ದಾರೆ ಅಂತ. sujatha bhat ಬಂದಾಗ ನಮ್ಗೆ ಏನು ಅನ್ನಿಸ್ತು? ಓ, ಯಾರೋ ಇಂಡಿವಿಜುವಲ್ ಲೇಡಿ ಬಂದು ಹೇಳಿ. No, Sujatha Bhat was with her, with them, ಅವ್ರ ಜೊತೆಲೇ ಇದ್ಲು. ಎಲ್ಲ ಇವರುಗಳು ಪ್ಲ್ಯಾನ್ ಮಾಡಿಕೊಂಡು ನನಗೆ ಈಗ ಈಗ ಅನ್ಸೋದು, ಇವತ್ತವರು thirty nine bar two thousand twenty five ಏನು ಎಫ್ ಐ ಆರ್ ರಿಜಿಸ್ಟರ್ ಆಗಿದೆ ಅದನ್ನು ಸ್ಕ್ವಾಶ್ ಮಾಡಿ ಅಂತ ಕೋರ್ಟ್ಗೆ ಹೋಗಿದ್ದಾರೆ. ನಾಟಕ ಆಡ್ತಾ ಇದ್ದಾರೆ ಅವರು.
ಆಕ್ಚುಲಿ ಅದನ್ನು ನಮ್ಮ ವೀಕ್ಷಕರಿಗೆ ಏನು ಅಂತ ಬಿಡಿಸಿ ಹೇಳ್ಬಿಡಿ.
ಅದೇ ಇವತ್ತು ಇಷ್ಟು ದಿನ ಮಾಡಿದ್ದೆಲ್ಲ ಮಾಡಿ ಸರ್ಕಾರದ ತೆರಿಗೆ ಹಣದಲ್ಲಿ ಖರ್ಚು ಮಾಡಿಸಿ, ಗುಂಡಿ ತೋಡಿಸಿ, I P S ಆಫೀಸರ್ಗಳನ್ನು ಮಳೇಲಿ ನಿಲ್ಲಿಸಿ, ಜಿಗಣೆಯಲ್ಲಿ ಕಟ್ಟಿಸಿ, ಬೆಂಗಳೂರಲ್ಲಿ ಇಲ್ಲೆಲ್ಲೋ ಎ ಸಿ ರೂಮ್ನಲ್ಲಿದ್ದ I P S ಆಫೀಸರ್ಗಳನ್ನು ಬೆಳ್ತಂಗಡಿಗೆ ಕಳಿಸಿ, ಅವರನ್ನು ಲಿಟ್ರಲಿ ಗುಂಡಿ ತೋಡೋಕ್ಕೆ ಬಳಸ್ಕೊಂಡು ಅವರ ನೆಮ್ಮದಿಯನ್ನು ಕೆಡಿಸಿ, ವಿಚಾರಣೆಗೆ ಯಾವಾಗ ಕರೆದ್ರೂ ಹಾಜರಾಗ್ತೀವಿ ಅನ್ನೋ ಥರ ದೊಡ್ಡ ದೊಡ್ಡ ಶೋ ಕೊಟ್ಟು, ಇವತ್ತು ನೋಟಿಸ್ಗಳನ್ನು ಕೊಡ್ಲಿಕ್ಕೆ ಮನೆ ಹತ್ರ ಹೋದರೆ ನೋಟಿಸ್ಗಳನ್ನು ಇಸ್ಕೊಳ್ಳೋಕ್ಕೂ ಯಾರು ಇಲ್ಲದೆ ನೋಟಿಸ್ಗಳನ್ನು ಅಂಟಿಸಿ ಬರ್ತಾ ಇರುವಂತಹ ಪರಿಸ್ಥಿತಿ ಬಂದು ತಲುಪಿದೆ. ಇಷ್ಟೆಲ್ಲ ಯಾಮಾರಿಸಿ ananya bhat ಅನ್ನುವಂತಹ ಒಂದು ಸುಳ್ಳು ಸುಳ್ಳು ಕತೆ, ಚಿನ್ನಯ್ಯ ಅನ್ನುವಂತಹ ಒಂದು ಸುಳ್ಳು ಕತೆ, ಸೌಜನ್ಯ ವಿಷಯದಲ್ಲಿ ಆಟಾಡಿದಂತಹ ಸುಳ್ಳು ಸುಳ್ಳು ಕತೆಗಳು, ಯಾವುದೋ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಕೇಸ್ಗಳನ್ನೆಲ್ಲ ವಾಪಸ್ ಕರ್ಕೊಂಬಂದು ಅವ್ರುಗಳ ಫ್ಯಾಮಿಲಿಯನ್ನು ಇಟ್ಕೊಂಬಂದು ಎಸ್ ಐ ಟಿ ಎದುರುಗಡೆ ತಂದು ಕೂರಿಸಿದಂತಹ ಕತೆಗಳು ಎಲ್ಲ ಮಾಡಿ ಈಗ ಅವ್ರನ್ನ ಅರೆಸ್ಟ್ ಮಾಡುವ ಹಂತಕ್ಕೆ ಬಂದು ತಲುಪಿದಾಗ, ಯಾಕಂದರೆ ಸರ್ಕಾರ ಲಾಸ್ಟ್ ವೀಕ್ ಹೇಳ್ತು ಒಂದು ವಾರದೊಳಗಡೆ ನನಗೆ ವರದಿಯನ್ನು ಕೊಡಬೇಕು ಅಂತ, ತಾಂತ್ರಿಕ ಕಾರಣಗಳಿಂದಾಗಿ ಈ ವಾರ ಆಗಲ್ಲ, ಮುಂದಿನ ವಾರ ನಾವು ಅದನ್ನು ಕೊಡ್ತೀವಿ ಅಂತ ಎಸ್ ಐ ಟಿ ಹೇಳಿದೆ. ಯಾಕೆ ಹೇಳಿದೆ ಎಸ್ ಐ ಟಿ ಮುಂದಿನ ವಾರ ಅನ್ನೋದನ್ನು ತುಂಬ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಈಗ ಮೂರನೇ ತಾರೀಕೊಳಗಡೆ ಎಲ್ಲರೂ ವಿಚಾರಣೆ ಮುಗಿಬೇಕು. ವಿಚಾರಣೆಗೆ ಅಂತ ಬಂದರೆ ಇವರು ಒದ್ದು ಒಳಗಡೆ ಹಾಕ್ತಾರೆ. ಇವರು ವಿಚಾರಣೆಗೆ ಹೋಗೋದಕ್ಕೆ ಮುಂಚೆನೆ ಬಾಲನ್ ಅವ್ರನ್ನ ಇಟ್ಕೊಂಡು, ಲಾಯರ್ ಬಾಲನ್ ಅವ್ರನ್ನ ಇಟ್ಕೊಂಡು ಇವಾಗ ಕೋರ್ಟ್ಗೆ ಹೋಗಿದ್ದಾರೆ. ಆ ಕೇಸ್ನ ವಾಪಸ್ ನಮ್ಮ ಸ್ಕ್ವಾಶ್ ಮಾಡಿಬಿಡಿ ಆ ಕೇಸ್ನ. ನಮಗೂ ಅಂದರೆ ಯಾವುದು ಯಾವ ಸಮಯದಲ್ಲಿ ಕರೆದರೂ ವಿಚಾರಣೆಗೆ ಬರ್ತೇವೆ, ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಎಲ್ಲ ಸಾಕ್ಷಿಗಳನ್ನು ಒದಗಿಸ್ತೇವೆ ಅಂದವರು ಇವತ್ತು ಸಾಕ್ಷಿಗಳಿದ್ರೆ ಸ್ಕ್ವಾಶ್ ಯಾಕೆ ಮಾಡಕ್ಕೆ ಕೇಳ್ತಾ ಇದ್ದೀರಿ ಕೇಸ್ನ? ಸ್ಕ್ವಾಶ್ ಅಂದ್ರೆ ಏನು? ನಾವು ವಾಪಸ್ ಮಾಡ್ತೀವಿ ಎಫ್ ಐ ಆರ್, ನಮ್ಗೆ ಆ ಕೇಸೇ ಬೇಡ, ಅದು ಕೇಸೇ ಇಲ್ಲ.
ಅದನ್ನ ಬೆಳ್ತಂಗಡಿ ಕೋರ್ಟ್ಗೂ ಕೂಡ ಅಪೀಲ್ ಹೋಗೋ ಚಾನ್ಸಸ್ ಇತ್ತು, ಅದನ್ನ ಬಿಟ್ಬಿಟ್ಟು ಹೈಕೋರ್ಟಿಗೆ ಯಾಕೆ ಹೋಗಿದ್ರೆ ಅಂತ ಅನ್ಸುತ್ತೆ ನಿಮಗೆ?
ಸಿ ಅದೇ ಈಗ ಬೆಳ್ತಂಗಡಿ ಕೋರ್ಟ್ಗೆ ಹೋದರೆ ಅವರಿಗೆ ಹೈಕೋರ್ಟ್ಗೆ ಹೋಗೋಂಥ ಅವಕಾಶ ಸಿಗುತ್ತೆ. ಅದಕ್ಕೆ ಹೈಕೋರ್ಟ್ಗೆ ಫಸ್ಟಿಗೆ ಹೋಗ್ಬಿಟ್ರೆ ನಾವು ಸ್ಕ್ವಾಶ್ ಮಾಡ್ಬೋದು ಅಂತ ನಂಗೆ ಗೊತ್ತಿಲ್ಲ. ನಾನು ನಿಜವಾಗ್ಲೂ ನಂಗೆ ಆಶ್ಚರ್ಯ ಆಗಿದೆ, ಇವ್ರಿಗೆ ಲೀಗಲ್ ಒಪಿನಿಯನ್ಸ್ ಯಾರು ಕೊಡ್ತಾ ಇದ್ದಾರೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಇವರ ಲಾಯರ್ಗಳು ಹೆಂಗೆ ಬದಲಾಗ್ತಾರೆ ನೀವು ನೋಡಿದ್ದೀರಾ? ಚಿನ್ನಯ್ಯ ಬಂದಾಗ ಇದ್ದಂತಹ ಸುಪ್ರೀಂ ಕೋರ್ಟ್ ಲಾಯರ್ಗಳಿಂದ ಹಿಡಿದು ಇವತ್ತು ಬಾಲನ್ ಬಿಡಿ, ಬಾಲನ್ any day he's against Dharmasthala. ಅವರು ಹೇಳ್ತಾರೆ ಒಂದು ಸಾವಿರಾರು ಹೆಣ್ಮಕ್ಳು ಮಿಸ್ ಆಗಿದ್ರು ಅಂತ. ಬಾಲನ್ ಅವ್ರಿಗೆ ಸಾಕ್ಷಿ ಕೊಡೋದು ಬಿಟ್ಬಿಟ್ಟು ಅವ್ರು ಯಾಕೆ ಸ್ಕ್ವಾಶ್ ಮಾಡಿ ಅಂತ ಕೋರ್ಟ್ಗೆ ಹೋಗ್ತೀರ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಬಿಡಿ, ಅದು ಅವರು ಅವ್ರ ವೃತ್ತಿ, ಅವ್ರು ಮಾಡಲಿ, ಅದಲ್ಲ. ಆದರೆ ಇಷ್ಟು ದಿನ ಕನ್ನಡವನ್ನು ಕರ್ನಾಟಕವನ್ನು ನಂಬಿಸಿ, ಇಷ್ಟು ದಿನ ಸರ್ಕಾರವನ್ನು ಯಾಮಾರಿಸಿ, ಸುಪ್ರೀಂ ಕೋರ್ಟ್ ರಿಜೆಕ್ಟ್ ಮಾಡಿದಂತಹ ಒಂದು ಪಿ ಐ ಎಲ್ ಅರ್ಜಿಯನ್ನು ಸರ್ಕಾರಕ್ಕೆ ತಿಳಿಸದೇ ಬಂದಿಲ್ಲಿ ಎಸ್ ಐ ಟಿಯನ್ನು ರಚನೆ, ತಮಗೆ ಬೇಕಾದ ಅಧಿಕಾರಿಗಳನ್ನ ಹಾಕೊಂಡು ರಚನೆ ಮಾಡಿಸಿ, ಜನರ ಭಾವನೆಗಳ ಜೊತೆಗೆ ಆಟಾಡಿ ಒಂದು ಧರ್ಮಕ್ಷೇತ್ರದ ವಿರುದ್ಧವಾಗಿ ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ನಿಂದಿಸಿ ಧರ್ಮಾಧಿಕಾರಿ ಅಂತ ಕರೆಸ್ಕೊಳ್ಳುವಂಥ ನಮ್ಮ ಕಾವಂದರನ್ನು ಕಾಮಾಂಧರು ಅಂತ ಕರೆದು ಅವರನ್ನು ನಿಂದಿಸಿದ ರೀತಿ, ಅತ್ಯಾಚಾರಿಗಳ ಕುಟುಂಬ ಅಂತ ಹೇಳಿ ಒಂದು ಪ್ರತಿಷ್ಠಿತ ಕುಟುಂಬವನ್ನು ಟಾರ್ಗೆಟ್ ಮಾಡಿದ ರೀತಿ, dharmasthala ದ ಹುಂಡಿಗೆ ಕಾಸು ಹಾಕಬೇಡಿ ಅಂತ ಹೇಳಿ ಜನರನ್ನ ಹಾದಿ ತಪ್ಪಿಸುವ ಕೆಲಸ ಮಾಡಿದ್ದು, ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಮಾಡಿ ಇವಾಗ ನಾನು ಕೇಸ್ ವಾಪಸ್ ತಗೋತೀನಿ ಅಂದರೆ, ನಾಳೆ ಯಾರೋ ಒಂದು ಹೆಣ್ಮಗಳು ನನಗೆ ಅತ್ಯಾಚಾರ ಮಾಡಿಬಿಟ್ಟ ಅಂತ ಹೇಳಿ ನಿಮ್ಮ ಹೆಸರು ಹೇಳಿ ಇಡೀ ರಾಜ್ಯದ ಮುಂದೆ ಹೇಳಿ, ಮಾಧ್ಯಮದ ಮುಂದೆ ಹೇಳಿ, ಎಲ್ಲ ಕಡೆ ನಂಬಿಸಿ, ಎಲ್ಲ ಕಡೆ ಹೇಳಿ, ಅದಕ್ಕೆ ತನಿಖೆ ಆಗಿ ಎಲ್ಲ ಆಗಿ ಇನ್ನೇನು ತನಿಖೆಯಲ್ಲಿ ನೀ ಮಾಡಿಲ್ಲ ಅಂತ ಗೊತ್ತಾಗೋ ಟೈಮಲ್ಲಿ ನಾನು ಕೇಸ್ ವಾಪಸ್ ತಗೋತೀನಿ ಅಂದರೆ ಆಗಿದ್ದಕ್ಕೆ ಇವರು ಬುರುಡೆ ಗ್ಯಾಂಗ್ ಅಂತ ಡೇ ಒನ್ ಅಂತ ಹೇಳಿದ್ವಿ. ಏನಂದ್ರು ಜನ? ಉಗಿದ್ರು ಉಗಿದ್ರು ಉಗಿದ್ರು, ಪರ್ಸ್ನಲ್ ಟಾರ್ಗೆಟು, ಫ್ಯಾಮಿಲಿ ಅಟ್ಯಾಕು, ವೈಯಕ್ತಿಕ ನಿಂದನೆಗಳಿಗೆ ನೆಕ್ಸ್ಟ್ ಲೆವೆಲ್ಲು ತೊಗೊಂಡ್ವಿ. ಈಗಲೂ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ, ಫೇಸ್ಬುಕ್ ಓಪನ್ ಮಾಡಿದ್ರೆ ನೆಗೆಟಿವ್ ಕಮೆಂಟ್ಗಳು ಬಂಡ್ಲು ಬಿದ್ದಿದೆ, ತೊಗೊಳ್ತೀವಿ. Because ಯಾಕಂದರೆ ಸತ್ಯದ ಪರ ನಿಂತಿದ್ವಿ ನಾವು. ಈ ಕ್ಷಣಕ್ಕೂ ನಮಗಿರೋ ಧೈರ್ಯ ಏನು ಅಂತಂದರೆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ನಮ್ಮನ್ನು ಬಿಟ್ಕೊಡಲ್ಲ. ಯಾಕಂದ್ರೆ ಸತ್ಯದ ಪರವಾಗಿ ನಿಂತಿದ್ದೀವಿ. ಇರೋಣ ಚೆನ್ನಾಗಿ.